ಆನಂದಪುರ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಭಾರೀ ಮಳೆ ಹನಿಯಿಂದ ಉಂಟಾದ ಮನೆಯ ಅನಾಹುತಕ್ಕೆ ಕಳೆದ 15 ದಿನಗಳ ಹಿಂದೆ ಆನಂದಪುರದ ದಾಸಕೊಪ್ಪದ ನಿವಾಸಿ ರಂಗಮ್ಮ ಸುಮಾರು 80 ವರ್ಷ ವಯಸ್ಸಾದ ಹಣ್ಣು ಅಜ್ಜಿಗೆ ಭಾರೀ ಮಳೆಯಿಂದ ಮನೆ ಕುಸಿತಕ್ಕೆ ಅಂದು ಮಾತು ಕೊಟ್ಟಂತೆ ಸ್ವಾತಂತ್ರ್ಯ ದಿನಾಚರಣೆ ಇಂದು ಕೆಲವು ಸರ್ಕಾರಿ ಕಚೇರಿಗಳ ಧ್ವಜಾರೋಹಣ ಮಾಡಿ ದಾಸಕೊಪ್ಪದ ರಂಗಮ್ಮ ಅವರ ಮನೆಗೆ ಬಂದು ಅವರಿಗೆ ತಾವೇ ಸ್ವತಃ ರೆಡಿ ಮಾಡಿಸಿಕೊಟ್ಟಂತ ಮನೆ ಇಂದು ವಾಸ ಮಾಡಲು ಅನುವು ಮಾಡಿಕೊಟ್ರು. ಅವರಿಗೆ ದಿನನಿತ್ಯ ಬೇಕಾದ ಆಹಾರಕ್ಕೆ ಬೇಕಾದಂತಹ ದಿನಸಿ ಸಾಮಗ್ರಿಗಳು, ಚಾಪೆ, ಹೊದಿಕೆ ಕೊಟ್ಟು ಸಾರ್ವಜನಿಕರೆದುರೇ ಮಾತು ಕೊಟ್ಟಂತೆ ನಂಬಿಕೆ ಉಳಿಸಿಕೊಂಡ ಸಾಗರ ಕ್ಷೇತ್ರದ ಹೆಮ್ಮೆಯ ಶಾಸಕ ಗೋಪಾಲಕೃಷ್ಣ ಬೇಳೂರು. ಇವರ ಜೊತೆಯಲ್ಲಿ ಘಟಕದ ಅಧ್ಯಕ್ಷರಾದ ಗಜೇಂದ್ರ ಯಾದವ್, ಉಮೇಶ್ ಎನ್, ಮಂಜುನಾಥ್, ಸುರೇಶ್ ದಸಕೊಪ್ಪ, ಸಿರಿಜನ್, ಯಶೋದಮ್ಮ, ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದರು. ವರದಿ ರಮೇಶ್ ಡಿಜಿ, ಆನಂದಪುರ, ಶಿವಮೊಗ್ಗ.